ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟಾಕ್ಗೆ ಸ್ವಾಗತ. ಇವತ್ತು ವಿಶ್ವದಾದ್ಯಂತ ಸುದ್ದಿಯಾಗಿರೋದು ಜೋ ಬೈಡನ್ ತಮ್ಮ ಅಧಿಕಾರದಿಂದ ಇಳಿದಿದ್ದು, ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದು, ಬಂದ ನಂತರ ಟ್ರಂಪ್ ತೆಗೆದುಕೊಂಡ ನಿರ್ಧಾರಗಳು ಯಾವ ಯಾವ ಪರಿಣಾಮಗಳು ಯಾವುದರ ಮೇಲೆ ಆಗತ್ತೆ ಅನ್ನೋದು ಸದ್ಯದ ಕುತೂಹಲ ಆಗಿದೆ. ಇದರ ಜೊತೆಗೆ ಭಾರತದ ಮೇಲೆ, ಭಾರತದ ವಹಿವಾಟಿನ ಮೇಲೆ ಕೂಡ ಏನೇನು ಪರಿಣಾಮಗಳು ಇರುತ್ತವೆ ಅನ್ನೋದನ್ನ ಕೂಡ ನಾವು ಮಾತಾಡೋದಕ್ಕೆ ಶುರು ಮಾಡಿದ್ದೀವಿ. ಹಾಗಾದ್ರೆ ಟ್ರಂಪ್ ಅಧಿಕಾರಕ್ಕೆ ಬಂದಿರೋದು ಪ್ಲಸ್ ಏನು, ಮೈನಸ್ ಏನು, ಈ ಬಾರಿ ಅವರು ಯಾವ ಜೋಶ್ನಲ್ಲಿ ಬಂದಿದ್ದಾರೆ ಮಾತಾಡ್ತಾ ಹೋಗೋಣ. ನನ್ನ ಕಲೀಗ್ ಅಂಡ್ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you Bhavana.
Trump ಹೇಗೆ ಅಧಿಕಾರಕ್ಕೆ ಬಂದರು, ಎಲೆಕ್ಷನ್ಸ್ ಹೇಗೆ ನಡೆದ್ವು, ಗುಂಡು ಹೇಗೆ ಹಾರಿದ್ವು, ಇವೆಲ್ಲವನ್ನ ಇಡೀ ವಿಶ್ವ ನೋಡಿದೆ ಪ್ರಶಾಂತ್. ಆದರೆ ಈಗ ಅಧಿಕಾರಕ್ಕೆ ಬಂದಿದ್ದಾರೆ, ಅಮೆರಿಕಾದ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಆದ್ರೆ ಬರ್ತಾ ಇದ್ದ ಹಾಗೆ ಅವ್ರು ತೆಗೆದುಕೊಂಡಿರೋ ಇಂಟ್ರೆಸ್ಟಿಂಗ್ ನಿರ್ಧಾರಗಳಿದೆಯಲ್ಲ, ಅದು ಎಲ್ಲರ ಹುಬ್ಬೇರೋ ಹಾಗೆ ಮಾಡಿದೆ.
Bhavana ನೋಡಿ, ಇಡೀ ಜಿಯೋ ಪಾಲಿಟಿಕ್ಸ್ನಲ್ಲಿ ಅಮೇರಿಕಾದ ಅಧ್ಯಕ್ಷರು ಯಾರಾಗ್ತಾರೆ ಮತ್ತು ಅಮೇರಿಕಾದ ಪಾಲಿಸೀಸ್ಗಳು ಏನಿರ್ತವೆ ಅಂತಕ್ಕಂಥದ್ದು ಇಡೀ ವಿಶ್ವದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಂಗತಿಗಳು.
ಹೌದು.
ಯಾಕಂದರೆ ನೋಡಿ, ಮೊದಲನೇ ಮಹಾಯುದ್ಧದ ಮತ್ತು ಎರಡನೇ ಮಹಾಯುದ್ಧದ ನಂತರ ಅಮೇರಿಕಾದ ಒಂದು ಎಮರ್ಜೆನ್ಸಿ ಶುರುವಾಯಿತು. ನಾವೊಂದು ಬೈಪೋಲಾರ್ ವರ್ಲ್ಡ್ ನೋಡ್ತಾ ಇದ್ವಿ. ಒಂದು ಕಡೆ ಅಮೇರಿಕಾ, ಇನ್ನೊಂದು ಕಡೆ ಸೋವಿಯತ್ ಯೂನಿಯನ್, ಶೀತಲ ಸಮರ. 1991ರಲ್ಲಿ ಯಾವಾಗ ಸೋವಿಯತ್ ಯೂನಿಯನ್ನ ವಿಘಟನೆ ಆಯಿತು, ಅಲ್ಲಿಂದ ಹಿಡಿದು ಹೆಚ್ಚು ಕಡಿಮೆ 25-30 ವರ್ಷಗಳವರೆಗೆ ಅಮೇರಿಕಾದ ಹೆಜಮನಿ ಆನ್ ಜಿಯೋ ಪಾಲಿಟಿಕ್ಸ್ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ಚೈನಾದ ಒಂದು ಎಮರ್ಜೆನ್ಸಿ ಏನಿದೆ, ಅದಾದಮೇಲೆ ನಿಧಾನವಾಗಿ ಅಮೇರಿಕಾದ ರಾಜಕಾರಣ ಕೂಡ ಚೇಂಜ್ ಆಗ್ತಾ ಇದೆ.
ಹ್ಮ್
ನೋಡಿ, ಅಮೇರಿಕಾ 1990-95ರಲ್ಲಿ ಇಡೀ ವಿಶ್ವಕ್ಕೆ ಜಾಗತೀಕರಣದ ಪಾಠವನ್ನು ಹೇಳ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತು ಟ್ರಂಪ್ ನಿನ್ನೆ ಅಧಿಕಾರ ಹಿಡಿದ ತಕ್ಷಣ ಗೋಡೆ ಕಟ್ಟುವ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹೌದು.
ಒಂದು ಮೆಕ್ಸಿಕೋದಲ್ಲಿ ಫಿಸಿಕಲ್ ಗೋಡೆಯನ್ನು ಕೂಡ ಕಟ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಟ್ರೇಡ್ನಲ್ಲೂ ಕೂಡ ನಾನು ಎಲ್ಲ ಕಡೆ ಇಂಪೋರ್ಟ್ ಟ್ಯಾಕ್ಸ್ಗಳನ್ನು ಹಾಕ್ತೀನಿ, ಚೈನಾ, ಯುರೋಪ್ಗೂ ಕೂಡ ಹೇಳ್ತಾ ಇದ್ದಾರೆ, ಭಾರತಕ್ಕೂ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಬದಲಾದ ಜಾಗತಿಕ ಪರಿಸ್ಥಿತಿಯಲ್ಲಿ ಟ್ರಂಪ್ ಅಧ್ಯಕ್ಷರಾಗ್ತಾ ಇರ್ತಕ್ಕಂಥದ್ದು, donald trump ಅಧ್ಯಕ್ಷರಾಗ್ತಿರ್ತಕ್ಕಂಥದ್ದು ನಿಶ್ಚಿತವಾಗಿ ಇಡೀ ವಿಶ್ವ ನೋಡ್ತಾ ಇದೆ ಏನು ಪಾಲಿಸೀಸ್ ತರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನೋಡಿ, ಸುಮಾರು 200 ಎಕ್ಸಿಕ್ಯೂಟಿವ್ ಆರ್ಡರ್ಗಳಿಗೆ ಸಹಿ ಹಾಕಿದರು.
ಸಹಿ ಹಾಕಿದ್ರು.
ಆ ಆರ್ಡರ್ ಸಹಿ ಹಾಕಿ ಹಾಕಿ ಒಂದೊಂದು ಫೈಲ್ ತೋರಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಆರ್ಡರ್ ಸಹಿ ಹಾಕೋದನ್ನೇ ಒಂದು ರೀತಿಯಾಗಿರ್ತಕ್ಕಂಥ ಇವೆಂಟ್ ರೀತಿ ಮಾಡಿದರು. ಅದರಲ್ಲಿ 78 ಜೋ ಬೈಡನ್ ತಂದಿರತಕ್ಕಂಥ ಪಾಲಿಸೀಸ್ಗಳನ್ನು ನಿನ್ನೆ ರಾತ್ರೋರಾತ್ರಿ ರಿವರ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರ ಇಂಪ್ಯಾಕ್ಟ್ ಅಮೇರಿಕಾದ ಮೇಲೇನು, ವಿಶ್ವದ ಮೇಲೇನು, ಇದರ ಇಂಪ್ಯಾಕ್ಟ್ ಚೈನಾ ಮೇಲೇನು, ಇದರ ಇಂಪ್ಯಾಕ್ಟ್ ಭಾರತದ ಮೇಲೇನು, ಇದು ಬಹಳ ಕುತೂಹಲ ಇರತಕ್ಕಂಥ ಸಂಗತಿ ಅಂತ ಅನಿಸುತ್ತೆ.
ಹ್ಮ್ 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 ನಿನ್ನೆ ಜೋ ಬೈಡನ್ ಮಾಡಿರುವಂತಹ ಕೆಲವೊಂದು ಆರ್ಡರ್ಗಳನ್ನ ರಿವರ್ಸ್ ಮಾಡಿದಾರಲ್ಲ, ಅದರಲ್ಲಿ ಇಂಟ್ರೆಸ್ಟಿಂಗ್ ಅನ್ಸಿದ್ ಯಾವುದು ನಿಮ್ಮ ಪ್ರಕಾರ?
ಅವನ ಪ್ರಮುಖವಾಗಿ ಇಮಿಗ್ರೇಷನ್ ಪಾಲಿಸಿಯನ್ನು ಸಂಪೂರ್ಣವಾಗಿ, ಅಂದರೆ ಇಷ್ಟು ದಿನಗಳವರೆಗೆ ಅಮೇರಿಕಾ ಒಂದು ರೀತಿಯ ಹ್ಯಾಪ್ನಿಂಗ್ ಕಂಟ್ರಿ ಅನ್ನುವ ರೀತಿಯಲ್ಲಿ ಇಡೀ ವಿಶ್ವ ನೋಡ್ತಾ ಇತ್ತು. ಇಡೀ ವಿಶ್ವದ ಯುವಕರು ಹೆಚ್ಚಾನು ಹೆಚ್ಚು ಇಲ್ಲ ನಾವು ಅಮೇರಿಕಕ್ಕೆ ಹೋಗಿ ಸೆಟ್ಲ್ ಆಗಬೇಕು ಅಂತಕ್ಕಂಥ ಕನಸು ಕಾಣ್ತಾಯಿದ್ರು. ನಾವು ಕೂಡ ನೋಡಿದ್ದೀವಿ ಅದನ್ನು. ಆ ಸಂದರ್ಭದಲ್ಲಿ ಈಗ ಅಮೆರಿಕನ್ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಇನ್ಮೇಲೆ ನಾವು ಬರ್ತ್ ರೈಟ್ ಸಿಟಿಜನ್ಶಿಪ್ ಏನಿತ್ತು, ಈಗ ಯುರೋಪ್ನಲ್ಲೂ ಇದೆ, ಅಮೆರಿಕಾದಲ್ಲೂ ಇದೆ. ನೀವು ಅಲ್ಲಿ ಹೋಗಿ ನಿಮ್ಮ ಮಕ್ಕಳು ಹುಟ್ಟಿದರೆ ಅವರಿಗೆ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಸಿಟಿಜನ್ಶಿಪ್ ಸಿಗುತ್ತೆ ಅಂತಕ್ಕಂಥದ್ದು.
ಹುಟ್ಟಿದ್ರೆ
ಈಗ ಅನೇಕ ಇಲ್ಲಿಂದ ಕೆನಡಾಕ್ಕೆ ಹೋಗಿ ಅಲ್ಲಿ ಮಕ್ಕಳು ಮಾಡಿಕೊಂಡು ಈಗ ವಾಪಸ್ ಬಂದವರು ಇದ್ದಾರೆ. ಆಮೇಲೆ ಅವರು ಯುವಕರು ಇರ್ತಾರೆ, ಆಮೇಲೆ ಅವರು ಸಿಟಿಜನ್ಶಿಪ್ ಇರುತ್ತೆ, ಅವ್ರು ವಾಪಸ್ ಹೋಗ್ಬೋದು ಅಂತಕ್ಕಂಥದ್ದು. ಅಮೇರಿಕಾದಲ್ಲಿ ಏನು ಸಮಸ್ಯೆ ಆಗ್ತಿತ್ತು ಅಂದರೆ ನೋಡಿ, ದೊಡ್ಡ ಸಂಖ್ಯೆಯಲ್ಲಿ ಕೋಟ್ಯಾಂತರ ವಿದ್ಯಾರ್ಥಿಗಳು ಅಲ್ಲಿ ಕಲೀಲಿಕ್ಕೆ ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಒಂದು ಟ್ರೆಂಡ್ ನೋಡ್ಲಾಗ್ತಾ ಇತ್ತು ಅಮೇರಿಕಾದಲ್ಲಿ. ಏನಂತಂದರೆ ವಿದ್ಯಾರ್ಥಿಗಳು ಬರ್ತಾಯಿದ್ರು, ಶಿಕ್ಷಣ ಮುಗಿದ ತಕ್ಷಣ ಅಲ್ಲೇ ಮದುವೆ ಮಾಡ್ಕೊಳ್ತಾಯಿದ್ರು, ಇಲ್ಲ ಮಕ್ಕಳನ್ನು ಮಾಡ್ಕೊಳ್ತಾಯಿದ್ರು.
ಸೊ ಅಲ್ಲೇ ಸೆಟ್ಲ್ ಆಗ್ತಿದ್ರು.
ಅವರಿಗೆ ಆ ಒಂದು ಸಿಟಿಜನ್ಶಿಪ್ ಮಕ್ಕಳಿಗೆ ಸಿಗ್ತಾಯಿತ್ತು. ಮಕ್ಕಳಿಗೆ ಸಿಕ್ಕ ತಕ್ಷಣ ನೀವು ತಂದೆ ತಾಯಿನ ಡಿಪೋರ್ಟ್ ಮಾಡೋ ಹಂಗಿಲ್ಲ ಅಂತ ಆಗ್ತಾಯಿತ್ತು.
ಹೌದು.
ಅದು ಸಾಕಷ್ಟು ಕಾನೂನಿನ ಸಮಸ್ಯೆಗಳನ್ನು ತಂದೊಡ್ತಾ ಇತ್ತು. ಒಂದು ಅದು ಬರ್ತ್ ರೈಟ್ ಸಿಟಿಜನ್ಶಿಪ್. ಇನ್ನೊಂದು, ಅಮೇರಿಕಾದಲ್ಲಿ ಹೆಚ್ಚು ಕಡಿಮೆ ಕೋಟ್ಯಾಂತರ ವಲಸಿಗರಿದ್ದಾರೆ, ಅವ್ರ ಬಳಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲೀಗಲ್ ಡಾಕ್ಯುಮೆಂಟ್ಸ್ಗಳಿಲ್ಲ.
ಹೌದು,
ನಿನ್ನೆ donald trump ಹೇಳ್ತಾ ಇದ್ದಾರೆ, ನಾವು ಅವರನ್ನೆಲ್ಲ ಲೀಗಲ್ ಪ್ರೊಸೀಜರ್ ಮಾಡಿ ಡಿಪೋರ್ಟ್ ಮಾಡ್ತೀವಿ ಅಂತ. ಈಗ ನಾವು ಹೆಂಗೆ ಬಾಂಗ್ಲಾದೇಶವನ್ನು ಡಿಪೋರ್ಟ್ ಮಾಡ್ತೀವಿ ಅಂತ ನಮ್ಮ ಸರ್ಕಾರಗಳು ಹೇಳ್ತವೆ, ಯಾವ ಸರ್ಕಾರ ಬಂದರೂ ಅದು ಸಾಧ್ಯ ಆಗಲ್ಲ.
ಸಾಧ್ಯ ಆಗ್ತಿಲ್ಲ.
ಬಟ್ donald trump ನಿನ್ನೆ ಹೇಳಿದ್ದಾರೆ, ಇಲ್ಲ ನಾವು ಅವರನ್ನು ಡಿಪೋರ್ಟ್ ಮಾಡ್ತೀವಿ.
ಹೌದು.
ಅದರಲ್ಲಿ ಹೆಚ್ಚು ಕಡಿಮೆ 18,500 ಇಲ್ಲಿಗಲ್ ಭಾರತದ ಇಮಿಗ್ರೆಂಟ್ಸ್ಗಳು ಕೂಡ ಇದ್ದಾರೆ. ಆ ದೃಷ್ಟಿಯಿಂದ ಅದು ಭಾರತದ ಮೇಲೆ ಇಂಪ್ಯಾಕ್ಟ್ ಆಗ್ತಕ್ಕಂಥ ಸಂಗತಿ. ಇಡೀ ವಿಶ್ವ ಈಗ ನೋಡಿ, ಮೆಕ್ಸಿಕೋ, ಕೆನಡಾ, ವೆನಿಜುವೆಲಾ ಈ ಸೌತ್ ಅಮೆರಿಕನ್ ಕಂಟ್ರೀಸ್ಗಳಿಂದ ಅತಿ ಹೆಚ್ಚು ಡ್ರಗ್ಸ್ ಅಮೇರಿಕಕ್ಕೆ ಬರ್ತಾ ಇರೋ ಕಾರಣದಿಂದ ನಾನು ಫಿಸಿಕಲ್ ಗೋಡೆಯನ್ನೇ ಅಲ್ಲಿ ಕಟ್ತೀನಿ. ನಿನ್ನೆ ಅವರು ಎಮರ್ಜೆನ್ಸಿಯನ್ನು ಕೂಡ ಮೆಕ್ಸಿಕೋ ಬಾರ್ಡರ್ನಲ್ಲಿ ಘೋಷಣೆ ಮಾಡಿದ್ದಾರೆ.
ಹಾಕಿದ್ದಾರೆ.
ಹೀಗಾಗಿ ಇಮಿಗ್ರೆಂಟ್ಸ್ ಬಗ್ಗೆ ಈ ಬಾರಿ donald trump ಅತಿ ಹೆಚ್ಚು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಸಾಧ್ಯತೆ.
ಆ್ಯಂಡ್ ಅಫ್ಕೋರ್ಸ್ ಅಮೇರಿಕಾ ಪ್ರಜೆಗಳು ಇದೇ ಇಶ್ಯೂನ ತುಂಬ ಮುಖ್ಯವಾಗಿ ಹೇಳ್ತಾ ಇದ್ದಿದ್ದು.
ಅಂದರೆ ಇಲ್ಲಿವರೆಗೆ ನೋಡಿ, ಈಗ ಭಾರತದಿಂದ ಕೂಡ ತಾತ್ಕಾಲಿಕ ವೀಸಾ ಮೇಲೆ ಹೋಗ್ತಾಯಿದ್ರು, ಗಂಡ ಹೆಂಡತಿ ಹೋಗ್ತಾಯಿದ್ರು. ಅಲ್ಲಿ ಮಕ್ಕಳಾದರೆ ಅವರಿಗೆ ನ್ಯಾಚುರಲ್ ಆಗಿರ್ತಕ್ಕಂಥ ಸಿಟಿಜನ್ಶಿಪ್ ಸಿಗ್ತಾಯಿತ್ತು. ಇನ್ಮೇಲೆ ಅದು ಸಿಗಲ್ಲ.
ಇನ್ಮೇಲೆ ಹಂಗಾಗಲ್ಲ.
ಅದಕ್ಕೆ ಈಗ ನೋಡಿ, ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ donald trump. ನಾನು ನಿನ್ನೆ ಯಾವುದೋ CNN ನೋಡ್ತಾ ಇದ್ದೆ, ಆಸ್ಪತ್ರೆಗಳಲ್ಲಿ ಕ್ಯೂ ಇದೆ ಅಂತ, ಡೆಲಿವರಿ ಕ್ಯೂ ಆಸ್ಪತ್ರೆಗಳಲ್ಲಿ ಕಂಡು ಬರ್ತಾ ಇದೆ.
ಹಾಂ ಹಾಂ ಹಾಂ
ಯಾಕಂದರೆ ಇದು ಒಂದು ತಿಂಗಳ ಟೈಮ್ ಮಾತ್ರ donald trump ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಸೊ ಇಮಿಗ್ರೆಂಟ್ಸ್ ಮೇಲೆ ಇದರ ಇಂಪ್ಯಾಕ್ಟ್ ಏನು? ಇದು ಭಾರತದ ಮೇಲೂ ಕೂಡ ಒಂದು ದೊಡ್ಡ, ಈಗ H-1B visa ಮೇಲೆ ಬೆಂಗಳೂರಿನ ಅನೇಕ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಲ್ಲಿ ಹೋಗಿರ್ತಾರೆ.
ಅಲ್ಲಿ ಹೋಗಿದ್ದಾರೆ.
ಅದು ರಿನ್ಯೂ ಆಗದೆ ಭಾರತಕ್ಕೆ ಬಂದು ಒದ್ದಾಡಿ 8 ತಿಂಗಳು 1 ವರ್ಷ ಇದ್ದು ಇಲ್ಲಿ ಹೋಗಿರ್ತಕ್ಕಂಥವ್ರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ಈಗ ನೋಡಿ, ಸ್ಕಿಲ್ಡ್ ಲೇಬರ್ಸ್ಗಳಿಗೆ ಸಮಸ್ಯೆ ಇಲ್ಲ, ಅನ್ಸ್ಕಿಲ್ಡ್ ಲೇಬರ್ಗಳು ಯಾರಿದ್ದಾರೆ?
ಹ್ಮ್ ಹ್ಮ್ ಹ್ಮ್
ಡೊನಾಲ್ಡ್ ಟ್ರಂಪ್ರ ಪಾಲಿಸಿ ಏನು? ಅಮೆರಿಕಾ ಫಸ್ಟ್, ಇಲ್ಲಿನ ಜನರಿಗೆ, ಇಲ್ಲಿನ ಸಂಜಾತರಿಗೆ ಉದ್ಯೋಗ ಸಿಗಬೇಕು ಅಂತಕ್ಕಂಥದ್ದು, ಹೊರಗಿನವ್ರು ಬರಬಾರ್ದು ಅಂತಕ್ಕಂಥದ್ದು.
ಉದ್ಯೋಗ ಸಿಗಬೇಕು.
ಸೊ ಆ ಪಾಲಿಸಿಯ ಇಂಪ್ಯಾಕ್ಟ್ ವರ್ಲ್ಡ್ ವೈಡ್ ಏನು, ಇಂಡಿಯಾ ಮೇಲೇನು ಅಂತಕ್ಕಂಥದ್ದು ಮೊದಲ ಕುತೂಹಲಕಾರಿ ಸಂಗತಿ ಅಂತ ಅನ್ಸುತ್ತೆ.
ಹ್ಮ್ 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 ಆಮೇಲೆ ಈಗ ಸಬ್ಸಿಡಿಗಳನ್ನು ತೆಗೆದಿದ್ದಾರೆ, ಸ್ಪೆಷಲಿ ಎಲೆಕ್ಟ್ರಿಕ್.
ಅದು ಕೂಡ ಉದ್ಯೋಗಾವಕಾಶಗಳನ್ನು ಅಮೆರಿಕಾದಲ್ಲಿ ಹೆಚ್ಚಿಗೆ ಮಾಡಬೇಕು. ಈಗ ನೋಡಿ, ಜೋ ಬೈಡನ್ 50% EV subsidy ಕೊಡ್ತಾಯಿದ್ರು.
ಹೆಂಗೆ? ಹ್ಮ್ ಹ್ಮ್
ಇಲೆಕ್ಟ್ರಿಕಲ್ ವೆಹಿಕಲ್ ಇದ್ದರೆ 50%ವರೆಗೆ ಸಬ್ಸಿಡಿ ಅಂತಕ್ಕಂಥದ್ದು ಜೋ ಬೈಡನ್ ಪಾಲಿಸಿ ಆಗಿತ್ತು. ಅದನ್ನು ನಿನ್ನೆ ಏಕಾಏಕಿ ರಿವರ್ಸಲ್ ಮಾಡಿ ಆ ಸಬ್ಸಿಡಿಯನ್ನು ತೆಗೆದುಹಾಕಿ ಪೆಟ್ರೋಲ್ ಡೀಸೆಲ್ ಕಾರ್ಗಳನ್ನು, ಯಾಕಂದರೆ ಅವರು ಡೆಟ್ರಾಯ್ಟ್ ಹೋಗಿದ್ರು ಪ್ರಚಾರದ ಸಂದರ್ಭದಲ್ಲಿ, ಆಗ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನೀಸ್ಗಳಿಗೆ ಹೇಳಿದರು, ನಾನು ಪೆಟ್ರೋಲ್ ಡೀಸೆಲ್ ಕಾರ್ಗಳನ್ನು ಪ್ರಮೋಟ್ ಮಾಡ್ತೀನಿ, ಇಲೆಕ್ಟ್ರಿಕಲ್ ವೆಹಿಕಲ್ಗಳನ್ನು ಪ್ರಮೋಟ್ ಮಾಡಲ್ಲ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಅಮೇರಿಕಾದ ನ್ಯಾಚುರಲ್ ಗ್ಯಾಸ್ ಇರಬಹುದು, ಅದರ ಒಂದು ಕಾರಣದಿಂದ ಉದ್ಯೋಗಾವಕಾಶಗಳು ಕೂಡ, ಅಂದರೆ ನೀವು ಡ್ರಿಲ್ ಮಾಡಿ ಮಾಡಿ, ಈಗ ನೋಡಿ, America is not dependent on oil countries, ಅತಿ ಹೆಚ್ಚು ತನ್ನ ರಿಸೋರ್ಸಸ್ಗಳಿಂದಲೇ ತೆಗೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಅಲ್ಲಿ ಉದ್ಯೋಗಾವಕಾಶಗಳು ಬೆಳೆಯುತ್ತೆ ಅನ್ನುವ ದೃಷ್ಟಿಯಿಂದ ಇದೊಂದು ಹೊಸ ಪಾಲಿಸಿ ತಂದಿದ್ದಾರೆ. ಮತ್ತು ಇನ್ನೊಂದು ಅದರಲ್ಲಿದೆ, ನೀವು 2015ನ ಪ್ಯಾರಿಸ್ನ ಕ್ಲೈಮೇಟ್ ಸಮಿಟ್ ಏನಿತ್ತು, ಆ ಪ್ಯಾರಿಸ್ ಈ ಕ್ಲೈಮೇಟ್ ಚೇಂಜ್ನ ಏನು ಘೋಷಣೆಗಳಿದ್ವು, ಅವುಗಳಿಂದ ನಿನ್ನೆ ಮತ್ತೆ donald trump ತಮ್ಮನ್ನು ತಾವು ಹಿಂತೆಗೆದುಕೊಂಡಿದ್ದಾರೆ.
ಹ್ಮ್ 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 ಹಿಂದೆ ಹೇಳ್ಕೊಂಡಿದ್ದಾರೆ.
ಹೀಗಾಗಿ ಈಗ ಇಲೆಕ್ಟ್ರಿಕಲ್ ವೆಹಿಕಲ್ಗಳಿಗೆ ಸಬ್ಸಿಡಿ ಇಡೀ ವಿಶ್ವದಲ್ಲಿ ಕೊಡ್ತಾ ಇದೆ. ಯಾಕಂದರೆ 2.6 to 2.7 degree ನಿಮಗೆ ಜಾಸ್ತಿ ಆಗುತ್ತೆ ಟೆಂಪ್ರೇಚರ್ ಅಂತಕ್ಕಂಥ ಮಾತಿರುವಾಗ, ಇಡೀ ವಿಶ್ವ ಕ್ಲೈಮೇಟ್ ಚೇಂಜ್ ಅಂತ ನೋಡ್ತಾ ಇದ್ದಾಗ ಏಕಾಏಕಿ ಆ ಕ್ಲೈಮೇಟ್ ಚೇಂಜ್ ಪಾಲಿಸಿಯ ಒಂದು ರೀತಿಯಾಗಿರ್ತಕ್ಕಂಥ ಅಧ್ವೈರ್ಯವಾಗಿದ್ದ ಅಮೇರಿಕಾ ನಿನ್ನೆ ಹೇಳ್ತಾ ಇದೆ, ನಾವು ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಕ್ಷಿ ಅಲ್ಲ.
ಹ್ಮ್
WHOದಿಂದ ಅಮೇರಿಕಾ ನಿನ್ನೆ ಹಿಂತೆಗೆದುಕೊಂಡಿದೆ. ಯಾಕಂದರೆ donald trump ಹೇಳ್ತಾ ಇದ್ರು, ಮಾಸ್ಕ್ಗಳನ್ನು ಕಂಪಲ್ಸರಿ ಮಾಡಬೇಡಿ ಮಾಡಬೇಡಿ, ವ್ಯಾಕ್ಸಿನ್ಗಳನ್ನು WHO ಸರಿಯಾಗಿ ಕೊಡಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಡೊನಾಲ್ಡ್ ಟ್ರಂಪ್ಗೂ ಮತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಸ್ಗೂ ಆಗಲೇ ಒಂದು ರೀತಿಯಾಗಿ ತಿಕ್ಕಾಟ ಶುರುವಾಗಿತ್ತು 2019-20.
ಹ್ಮ್
ನಿನ್ನೆ ಬಂದ ತಕ್ಷಣ WHOಗೆ ಅಮೆರಿಕಾದಲ್ಲಿ ಪ್ರವೇಶ ಇಲ್ಲ ಅಂತಕ್ಕಂಥದ್ದನ್ನು donald trump ಹೇಳ್ತಿದ್ದಾರೆ.
ಇಲ್ಲ ಅಂತ ಹೇಳಿದ್ರು.
ವೆರಿ ಈಗ ಸರಿ ತಪ್ಪು ಅಂತಕ್ಕಂಥದ್ದರ ನಿಷ್ಕರ್ಷೆ ನನಗನ್ಸುತ್ತೆ ಒಂದು ವರ್ಷ 2 ವರ್ಷದ ನಂತರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಿನ್ನೆ I mean business ಅನ್ನೋ ರೀತಿಯಲ್ಲಿ ಅನೇಕ ನಿರ್ಣಯಗಳನ್ನು donald trump ತೆಗೆದುಕೊಂಡಿದ್ದಾರೆ. ಈಗ ಇನ್ನೊಂದು ನಿರ್ಣಯದ ಬಗ್ಗೆ ನೀವು ಭಾಳ ಚರ್ಚೆ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಟ್ರಾನ್ಸ್ಜೆಂಡರ್ ಅಂತಕ್ಕಂಥ ಗಂಡು.
ಹ್ಮ್ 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 ಬರೀ ಹೆಣ್ಣು ಮತ್ತು ಗಂಡಿಗೆ ಮಾತ್ರ ಮಾನ್ಯತೆ ಕೊಡಲಾಗತ್ತೆ ಅಂತ. ಯಾಕೆ ಆ ನಿರ್ಧಾರ?
ಈ ಅಮೆರಿಕದಲ್ಲಿ ಅನೇಕ ಅನೇಕ ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ಈಗ 7-8 ವರ್ಷದ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಗು ಅದು ಹೋಗಿ ತನ್ನ ಟೀಚರ್ ಹತ್ರ ಇಲ್ಲ ನಾನು ಗಂಡಲ್ಲ, ನಾನು ಹೆಣ್ಣು ಅಂತಕ್ಕಂಥದ್ದನ್ನು ಹೇಳಿದರೆ ಅಲ್ಲಿನ ಲಾ ಹೇಳ್ತಾ ಇತ್ತು, ಇಲ್ಲ ಪೋಷಕರಿಗೆ ತಿಳಿಸದೆ ಅವರೇ ಮಕ್ಕಳಿಗೆ ಔಷಧಿಗಳನ್ನು ಕೊಡಲಿಕ್ಕೆ ಶುರು ಮಾಡ್ಬೋದು. ಮತ್ತು ಈ ರೀತಿಯ ನೂರಾರು ಪ್ರಕರಣಗಳು ನಡೆದವು, ಸ್ಪೋರ್ಟ್ಸ್ನಲ್ಲೇ ನಡೀತು.
ಹ್ಮ್ ಹ್ಮ್ ಹ್ಮ್
40-45 ವರ್ಷದ ನಂತರ ಇಲ್ಲ ನಾನು ಹೆಣ್ಣು ಅಂತ ಹೇಳಿದರು, ಅವ್ರು ಹೋಗಿ ಅಲ್ಲಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗಳನ್ನು ಫಿಮೇಲ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ತಾ ಇದ್ರು.
ಮಾಡ್ತಿದ್ರು. ಹಾಂ ಹಾಂ ಹಾಂ
ಸೊ ಇದನ್ನು ಆಮೇಲೆ ಅದು ಒಂದು ರೀತಿಯ ಏನಂತಾರೆ ಆ್ಯಂಟಿ ಫೆಮಿನಿಸ್ಟ್ ಮೂಮೆಂಟ್ಗಳು ಅಮೆರಿಕಾದಲ್ಲಿ ಜಾಸ್ತಿ ಶುರು ಆದವು. ಈಗ ನಾವು 498A ಬಗ್ಗೆ ಏನು ಚರ್ಚೆ ಮಾಡಿದ್ವಿ, ಒಂದು ಕಡೆ ಡೊಮೆಸ್ಟಿಕ್ ವೈಲೆನ್ಸ್ನ ಪ್ರಕರಣಗಳು, ಅದರ ವಿರುದ್ಧ ಆ ಒಂದು ಪ್ರಕರಣ ಬಂದ ನಂತರ ಭಾರತದಲ್ಲಿ ಏನು ಚರ್ಚೆ ಶುರುವಾಯಿತು, ಅದೇ ರೀತಿ ಪೋಷಕರ ಅನೇಕ ಆನ್ಲೈನ್ ಮೂಮೆಂಟ್ಗಳು ಅಮೇರಿಕಾದಲ್ಲಿ ಶುರುವಾಗಿದ್ವು, ಇಲ್ಲ ಟ್ರಾನ್ಸ್ಜೆಂಡರನ್ನು ತೆಗೆದುಹಾಕಿ ಅಂತಕ್ಕಂಥ.
ಹ್ಮ್ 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 ಹ್ಮ್
ಬಟ್ ಅದರ ಇಂಪ್ಲಿಕೇಶನ್ಸ್ ಏನು? ಈಗ ನೋಡಿ, birth right citizenship is also constitutionally mandated ಇದೆ.
ಹ್ಮ್ ಹ್ಮ್
ಸೊ ಈಗ ಎಕ್ಸಿಕ್ಯೂಟಿವ್ ಆರ್ಡರಲ್ಲಿ ಹಿಂತೆಗೆದುಕೊಂಡಾಗ ಅಮೆರಿಕನ್ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, very important. Same with the case of transgender also. ಇಡೀ ವಿಶ್ವದಲ್ಲಿ ಟ್ರಾನ್ಸ್ಜೆಂಡರ್ಗೆ ಮಾನ್ಯತೆ ಕೊಡ್ತಕ್ಕಂಥದ್ದು ಒಂದು ಪ್ರೋಗ್ರೆಸಿವ್ ಅನ್ನುವ ರೀತಿಯಲ್ಲಿ ಚರ್ಚೆ ನಡೀತಾ ಇದ್ದಾಗ, ಅದಕ್ಕೆ ಕಾನೂನಿನ ಮಾನ್ಯತೆ ದೊರಕ್ತಾ ಇದ್ದಾಗ, ಏಕಾಏಕಿ ಆ ರೀತಿಯ ಎಕ್ಸಿಕ್ಯೂಟಿವ್ ಆರ್ಡರ್ಗಳನ್ನು ಮಾಡಿದಾಗ ಅದು ಕೋರ್ಟ್ನಲ್ಲಿ ಹೇಗೆ ನಿಲ್ಲುತ್ತೆ ಅಂತಕ್ಕಂಥದ್ದು ಕೂಡ ಭಾಳ ಮುಖ್ಯ ಅಂತ ಅನಿಸುತ್ತೆ.
ಹ್ಮ್ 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 ಉಳಿದ ದೇಶಗಳ ಜೊತೆಗಿನ ಸಂಬಂಧ ನಿನ್ನೆ ತೆಗೆದುಕೊಂಡಿರೋ ನಿರ್ಧಾರ ಮುಂದಿನ ದಿನಗಳಲ್ಲಿ ಬದಲಾಗುತ್ತಾ, ಇನ್ಕ್ಲೂಡಿಂಗ್ ಇಂಡಿಯಾ?
ನೋಡಿ, ಅಮೇರಿಕಾದ ಹೆಜಮನಿ ಮತ್ತು ಅಮೇರಿಕಾದ ಒಂದು ರೀತಿಯ ಡಾಮಿನೆನ್ಸ್ ಇತ್ತೀಚಿನ ವರ್ಷಗಳಲ್ಲಿ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ನಾವು ನೋಡಿದ್ದೀವಿ. ಅಮೇರಿಕಾ ಬಿಡಿ, ವಿಯೆಟ್ನಾಂ ಯುದ್ಧವನ್ನು ಸೋಲ್ತು, ಅದು ಹಳೆಯ ಕಥೆ ಆಯಿತು. ಇತ್ತೀಚಿನ ದಿನಗಳಲ್ಲಿ ಅಫ್ಘಾನಿಸ್ತಾನದಲ್ಲಿ ಅಮೆರಿಕನ್ ಸೇನೆಯನ್ನು ಹೋಲ್ಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ವಿಡ್ರಾ ಮಾಡಿಕೊಂಡ್ರು.
ವಾಪಸ್ ತೆಗೆದುಕೊಂಡ್ರು.
ಇರಾಕ್ನಲ್ಲಿ ಅಮೆರಿಕನ್ ಸೇನೆ ಹೋದರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಯಶಸ್ಸು ಸಿಗಲಿಲ್ಲ. ಉಕ್ರೇನ್ ಮೇಲೆ ರಷ್ಯಾ, ಮೊದಲು ಕ್ರಿಮಿಯಾ ಮೇಲೆ, ನಂತರ ಉಕ್ರೇನ್ ಮೇಲೆ ದಾಳಿಯನ್ನು ರಷ್ಯಾ ನಡೆಸಿದಾಗಲೂ ಕೂಡ ನ್ಯಾಟೋ ಪಡೆಗಳು ಮತ್ತು ಅಮೆರಿಕ, ಅಂದರೆ ಯುರೋಪ್ ಮತ್ತು ಅಮೆರಿಕ ಎರಡೂ ಸೇರಿ ಉಕ್ರೇನನ್ನು ಬಚಾವ್ ಮಾಡಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಯಾಕಂದರೆ ಒಂದು ವೇಳೆ ನಾವು ಯುದ್ಧಕ್ಕೆ ಹೋದರೆ ಮುಂದೇನು ಪರಿಸ್ಥಿತಿ ಆರ್ಥಿಕವಾಗಿ ಅಂತಕ್ಕಂಥದ್ದು ಯುರೋಪ್ ಕೂಡ ಯೋಚನೆ ಮಾಡ್ತಾ ಇದೆ, ಅಮೆರಿಕ ಕೂಡ ಎಲ್ಲಾದರೂ ಎಕನಾಮಿಕ್ ರಿಸೆಷನ್ ಯುದ್ಧದ ಕಾರಣದಿಂದ ಬರುತ್ತಾ ಅಂತಕ್ಕಂಥದ್ರ ಬಗ್ಗೆ ಆತಂಕ ಇದೆ.
ಹ್ಮ್ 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 ಹ್ಮ್
ಅಂದರೆ 2001ರ ಅಟ್ಯಾಕ್ನ ನಂತರ ಅಮೆರಿಕಾದಲ್ಲೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಭಾವನೆಗಳಿವೆ. ಆ ಕಾರಣದಿಂದ ಈ ರಷ್ಯಾ ಉಕ್ರೇನ್ ಯುದ್ಧದ ಮುಂದಿನ ಪರಿಸ್ಥಿತಿ ಏನಾಗುತ್ತೆ, ಇರಾನ್ ಜೊತೆಗಿನ ಸಂಬಂಧಗಳು ಮುಂದೇನಾಗ್ತವೆ.
ಹ್ಮ್ ಹ್ಮ್
ಈಗ ಇಸ್ರೇಲ್ ನೋಡಿ, ಟಿಕ್ಟಾಕ್, ಜೋ ಬೈಡನ್ ಟಿಕ್ಟಾಕನ್ನು ನಾವು ನಿಷೇಧ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದರು. donald trump ಕೂಡ ಟಿಕ್ಟಾಕನ್ನು ನಿಷೇಧ ಮಾಡ್ತಾರೆ, ಯಾಕಂದರೆ ಅದು ಚೈನಾದ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಚೈನಾಗೆ ಸಪೋರ್ಟ್ ಮಾಡುತ್ತೆ ಅನ್ನುವ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ವು. ನಿನ್ನೆ donald trump ಅವರ ಒಂದು ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಟಿಕ್ಟಾಕ್ನ CEO ಬಂದು ಕುಳಿತಿದ್ರು.
ಹ್ಮ್ ಹ್ಮ್
ಯಾಕಂತಂದರೆ ಈಗ ಟಿಕ್ಟಾಕ್ 50% ಓನರ್ಶಿಪ್ ತೆಗೆದುಕೊಳ್ಳಿ, ನಾನು 75 ದಿನಗಳ ಅವಕಾಶ ಕೊಡ್ತೀನಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಯಾಕೆ ಟಿಕ್ಟಾಕನ್ನು ನಿಷೇಧ ಹೇರಬೇಕು ಅಂತಕ್ಕಂಥದ್ದನ್ನು ಅಮೆರಿಕನ್ ಈಗ ಟಿಕ್ಟಾಕ್ CEOನ ಅಮೆರಿಕನ್ ಕಾಂಗ್ರೆಸ್ ಕರೆದು ಪ್ರಶ್ನೆಗಳನ್ನು ಕೇಳಿತ್ತು. ಯಾಕಂದರೆ ಟಿಕ್ಟಾಕ್ನ ಕಾರಣದಿಂದ ಅಮೆರಿಕಾದ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು they have become pro Palestinian and anti Israeli. ಆ ಕಾರಣದಿಂದ ಟಿಕ್ಟಾಕ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದ್ವು. ಆದರೆ ಡೊನಾಲ್ಡ್ ಟ್ರಂಪ್ ಏಕಾಏಕಿ ನಿನ್ನೆ ಬಂದು ಟಿಕ್ಟಾಕ್ ನಾನು 75 ದಿನಗಳ ಸಮಯಾವಕಾಶ ಕೊಡ್ತೀನಿ, ನೀವು 50% ಓನರ್ಶಿಪ್ಪನ್ನು ಅಮೆರಿಕನ್ ಕಂಪ್ನಿಗಳ ಕೈಗೆ ಕೊಡಿ ಅಂತಕ್ಕಂಥದ್ದು ಹೇಳ್ತಾರೆ. ಹೀಗೆ ವಿಚಿತ್ರ ಚಿತ್ರ ವಿಚಿತ್ರ ನಿರ್ಣಯ ಡೊನಾಲ್ಡ್ ಟ್ರಂಪ್ ಅಂದ ತಕ್ಷಣ ಆ ರೀತಿಯ ಚಿತ್ರ ವಿಚಿತ್ರ ನಿರ್ಣಯಗಳಿರ್ತವೆ.
Donald Trump ಅಂದ್ರೇನೆ. ಓಕೆ, ಭಾರತದ ಸಂಬಂಧದ ಬಗ್ಗೆ ಮಾತಾಡ್ತಾ ಹೋಗೋಣ, ವ್ಯಾಪಾರ ವಹಿವಾಟು ಮತ್ತಿತರ ಸಂಬಂಧಗಳು.
ನೋಡಿ, 2015ರಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಬಂದಾಗ ಭಾರತ ಅವರು ತಮ್ಮ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಮೊದಲು ಇನ್ನೂ ಪ್ರೈಮರೀಸ್ನಲ್ಲೇ ಹೇಳಿಬಿಟ್ರು, "I am fan of Hinduism, I am fan of India." ಆ ಕಾರಣದಿಂದ ಇನ್ಫ್ಲೂಯೆನ್ಷಿಯಲ್ ಇಂಡಿಯನ್ ಡಯಾಸ್ಪೋರಾ ಏನಿತ್ತು, ಅದು ದೊಡ್ಡ ಪ್ರಮಾಣದಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಬೆಂಬಲವನ್ನು 2015ರಲ್ಲೇ ಕೊಡ್ತು. ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಎರಡು ವಿಷಯಗಳು ಭಾರತದ ಸಂಬಂಧಗಳ ಬಗ್ಗೆ ನಡೆದಿವೆ. ಒಂದು, ಇಂಡೋ US strategic partnership ಏನಿದೆ, ಅದು ಹೆಚ್ಚು ಸ್ಟ್ರಾಂಗ್ ಆಗಿದೆ ಅನ್ಡೌಟೆಡ್ಲಿ. ಯಾಕಂದರೆ ನ್ಯೂಕ್ಲಿಯರ್ ಡೀಲ್ನ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇಂಡಿಯಾ ಪೆಸಿಫಿಕ್ ರೀಜನ್ ಏನಿದೆ, ಸ್ಪೆಷಲಿ ಸೌತ್ ಚೈನಾ ಸಿ, ಅದು ಇಡೀ ವಿಶ್ವದಲ್ಲಿ ಒಂದು ಕಳವಳದ ಪ್ರದೇಶ ಅಂತ ಕರೀಲಾಗತ್ತೆ ಅದನ್ನು. ಅಲ್ಲಿ ಕ್ವಾಡ್ ಮಾಡಲಾಯಿತು. ಇಂಡಿಯಾ, ಜಪಾನ್, ಆಸ್ಟ್ರೇಲಿಯಾ ಆ್ಯಂಡ್ ಅಮೆರಿಕಾದ ಒಂದು ಮೈತ್ರಿ ಕ್ವಾಡ್ ರೂಪದಲ್ಲಿ ಬಂತು. ಅದು that is anti China ಅನ್ನುವ ರೀತಿಯಲ್ಲೂ ಕೂಡ ನೋಡಲಾಗತ್ತೆ. ಮತ್ತು ಪಾಕಿಸ್ತಾನದ ಬಗ್ಗೆ ಯಾವ ಒಂದು ಮಮಕಾರ ಅಮೆರಿಕನ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿತ್ತು, ಅದು 2001ರ ನಂತರ ಹಂತ ಹಂತವಾಗಿ ಕಡಿಮೆ ಆಗ್ತಾ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನವನ್ನು ಒಂದು ರೀತಿ ನೆಗೆಟ್ ಮಾಡುವ ರೀತಿಯಲ್ಲೂ ಕೂಡ ತಮ್ಮ ಫಾರಿನ್ ಪಾಲಿಸಿಯನ್ನು ಮಾಡಿದರು.
ಕಡಿಮೆ ಆಗಿದೆ.
ಭಾರತ ಮತ್ತು ಅಮೆರಿಕಾದ ಸ್ಟ್ರಾಟಜಿಕ್ ಸಂಬಂಧಗಳು ಹಿಂದೆ ಮೋದಿ ಮತ್ತು ಟ್ರಂಪ್ ಅವರ ಪರ್ಸ್ನಲ್ ಕೆಮಿಸ್ಟ್ರಿಯನ್ನು ಕೂಡ ನಾವು ನೋಡಿದ್ವಿ. ಇಲ್ಲಿ ಅಹಮದಾಬಾದ್ ಬಂದಾಗ ನಮಸ್ತೆ ಟ್ರಂಪ್ ಆಯಿತು, ಮೋದಿ ಅಮೆರಿಕಕ್ಕೆ ಹೋದಾಗ ಯಾವ ರೀತಿಯ ಆ ಕಾರಣದಿಂದ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಇನ್ನೂ ಗಟ್ಟಿ ಆಗ್ಬೋದು ಅಂತಿದೆ.
ಟ್ರಂಪ್ ಅಂತೂ ಹೌಡಿ ಮೋದಿ ಅಂತ.
ಆದರೆ ಆತಂಕ ಇರೋದು ಟ್ರೇಡ್. ನೋಡಿ, ಅಮೆರಿಕ ಒಂದು ದೇಶ, ಭಾರತ ಕಡಿಮೆ ಆಮದು ಮಾಡುತ್ತೆ, ಜಾಸ್ತಿ ಎಕ್ಸ್ಪೋರ್ಟ್ ಮಾಡುತ್ತೆ. Export, we don't export manufacturing goods as such, but we give services to them. ನೋಡಿ, ಈಗ ನಾವು ಬೆಂಗಳೂರಿನ ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ನಮ್ಮ ಸರ್ಕಾರಗಳು ದೊಡ್ಡ ಮಟ್ಟದಲ್ಲಿ ಹೇಳ್ತೇವೆ. ಅದರ ಅತಿ ಹೆಚ್ಚು ನಾವು ಸರ್ವಿಸ್ ಎಕ್ಸ್ಪೋರ್ಟ್ ಮಾಡೋದು ಯಾರಿಗೆ? ಅಮೆರಿಕ ಮತ್ತು ಯುರೋಪಿಯನ್ ಕಂಪ್ನಿಗಳಿಗೆ ತಾನೇ. ನಾವು ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಮಾಡ್ತೀವಲ್ವ. ಸೊ ಆ ದೃಷ್ಟಿಕೋನದಿಂದ ಈಗ ಅಮೆರಿಕ ಫಸ್ಟ್ ಡೊನಾಲ್ಡ್ ಟ್ರಂಪ್ರ ಪಾಲಿಸಿ ಏನಿದೆ, ಆ ಪಾಲಿಸಿ ಪ್ರಕಾರ ಅವ್ರು ಹೇಳಿದರು, ನಾವು ಭಾರತಕ್ಕೆ ಜಾಸ್ತಿ ಇಂಪೋರ್ಟ್ ಡ್ಯೂಟಿಯನ್ನು ಹಾಕ್ತೀವಿ ಅಂತ. ನೀವು ಇಂಪೋರ್ಟ್ ಡ್ಯೂಟಿ ಹಾಕಿದ ತಕ್ಷಣ ಈಗ ಚೈನಾಗೆ 10% ಅನೌನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಭಾರತ ಮತ್ತು ಯುರೋಪ್ಗೂ ಕೂಡ ನಾನು ಇಂಪೋರ್ಟ್ ಡ್ಯೂಟಿಯನ್ನು ಹಾಕ್ತೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಆ ಇಂಪೋರ್ಟ್ ಡ್ಯೂಟಿ ಹಾಕಿದರೆ ಏನಾಗುತ್ತೆ ಅಂತಕ್ಕಂಥದ್ದು ಕೂಡ ಕಳೆದ ಬಾರಿ ಕೂಡ ಈ ಪ್ರಯತ್ನವನ್ನು Donald Trump ಮಾಡಿದರು.
ಹ್ಮ್ ಹೌದು. ಹ್ಮ್
ಬಟ್ ಭಾರತೀಯ ಕಂಪ್ನಿಗಳಲ್ಲಿ ಆ ಒಂದು ಆತಂಕ ನಿಶ್ಚಿತವಾಗಿದೆ. ಯಾಕಂದರೆ ಟ್ರೇಡ್ ಡೆಫಿಸಿಟ್ ನೆಗೆಟಿವ್ ಇದೆ. ನಾವು ಎಕ್ಸ್ಪೋರ್ಟ್ ಉಳಿದದ್ದೇ ಈಗ ಚೈನಾ ನಾವು ಇಂಪೋರ್ಟ್ ಜಾಸ್ತಿ ಮಾಡ್ಕೋತೀವಿ, ಎಕ್ಸ್ಪೋರ್ಟ್ ಕಡಿಮೆ ಮಾಡ್ತೀವಿ.
ಹ್ಮ್ ಹ್ಮ್
ಅಮೇರಿಕಕ್ಕೆ ನಾವು ಇಂಪೋರ್ಟ್ ಕಡಿಮೆ ಮಾಡ್ತೀವಿ, ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತೀವಿ. ಹೀಗಾಗಿ ನಿಶ್ಚಿತವಾಗಿ ಅಲ್ಲಿ ಅವರೇನಾದರೂ ಇಂಪೋರ್ಟ್ ಟ್ಯಾಕ್ಸಸನ್ನು ಏರಿಸಿದರೆ, ಅಥವಾ ಈಗ ನೋಡಿ ಚೈನಾ ಮೇಲೆ ನೀವು 10% ಟ್ಯಾಕ್ಸ್ ಹಾಕಿದಾಗ naturally can India become a manufacturing hub ಅಂತಕ್ಕಂಥ ಒಂದು ಅಪಾರ್ಚುನಿಟಿ ಕೂಡ ಇದೆ.
ಹೌದು,
ಇದರಲ್ಲಿ ಬರೀ ಥ್ರೆಟ್ ಇಲ್ಲ, ಇದರಲ್ಲಿ ಅಪಾರ್ಚುನಿಟಿ ಕೂಡ ಇದೆ. ಯಾಕಂದರೆ ನಾವು ಕನಸು ಕಾಣ್ತಾ ಇರೋದೇನು, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ if we surpass China then we will be third global power.
Global power.
ಆ ದೃಷ್ಟಿಕೋನದಿಂದ ಚೈನಾ ಮೇಲೆ ಏನೊಂದು ಟ್ಯಾಕ್ಸ್, ಆದರೆ ನಿನ್ನೆ Donald Trump ಹೇಳಿದಾರೆ ನಾನು 100 ದಿನದಲ್ಲಿ ಚೈನಾಕ್ಕೆ ಹೋಗಿ ಭೇಟಿ ಕೊಡ್ತೀನಿ ಅಂತಕ್ಕಂಥದ್ದು.
ಹ್ಮ್
ಅಮೆರಿಕ ಚೈನಾದ ಸಂಬಂಧಗಳು ಪೋಸ್ಟ್ ಕರೋನಾ ಸಂದರ್ಭದಲ್ಲಿ ಒಂದು ರೀತಿಯ China, Russia, Iran axis of evil ಅಂತ ಕರೀಲಾಗತ್ತೆ.
hmm
ಇನ್ನೊಂದು ಕಡೆ ಅಮೇರಿಕಾ, ಇಂಡಿಯಾ, ಜಪಾನ್, ಆಸ್ಟ್ರೇಲಿಯಾದ ಮೈತ್ರಿಯ ಕಾರಣದಿಂದ ಕೂಡ ಚೈನಾ ಭಾರತದ ಬಗ್ಗೆ ಕೂಡ ಒಂದು ರೀತಿಯ ದೃಷ್ಟಿಕೋನದಿಂದ ನೋಡ್ತಾ ಇತ್ತು. ಆದರೆ ಈಗ Donald Trump ಒಂದು ಕಡೆ ಚೈನಾದ ಮೇಲೆ ನಾವು ಟ್ಯಾಕ್ಸು ಹಾಕ್ತೀವಿ ಅಂತ ಹೇಳ್ತಾರೆ, 100 ದಿನದಲ್ಲಿ ಚೈನಾಕ್ಕೂ ಹೋಗ್ತೀವಿ ಅಂತ ಹೇಳಿದ್ರೆ, ಸೊ ಆ ಪಾಲಿಸಿ ಏನಾಗುತ್ತೆ ನನಗನ್ಸುತ್ತೆ ಒಂದು 6 ತಿಂಗಳು ಕಾಯಬೇಕಾಗತ್ತೆ.
ಮತ್ತೆ ಹೋಗ್ತೀವಿ.
Donald Trump ಪಾಲಿಸಿಯ ಇಂಪ್ಯಾಕ್ಟ್ ಏನು, ಕಾನ್ಸಿಕ್ವೆನ್ಸ್ ಏನು, ಭಾರತದ ಮೇಲೆ ಅದರ ಇಂಪ್ಯಾಕ್ಟ್ ಏನಾಗುತ್ತೆ, ನಿಶ್ಚಿತವಾಗಿ ಕಾಯಬೇಕಾಗತ್ತೆ.
ರೈಟ್. ಕೊನೆಯದಾಗಿ ವೆರಿ ಕ್ವಿಕ್ ಆಗಿ ಕೆನಡಾದ ಮೇಲೆ ಇದರ ಪರಿಣಾಮ ಏನು ಅಂತ ಕೇಳಬೇಕು ಅನಿಸ್ತದೆ.
ಅಲ್ಲ, ಈಗ ನೋಡಿ, ಕೆನಡಾದಲ್ಲಿ ಕೂಡ ಈ ರೀತಿಯ ಇಮಿಗ್ರೇಷನ್ ಪಾಲಿಸಿಯ ಕಾರಣದಿಂದ ಒಂದು ರೀತಿಯ ತಳಮಳ ಕೆನಡಾದಲ್ಲೂ ಕೂಡ ಇದೆ.
ಹ್ಮ್ ಹ್ಮ್
ಕೆನಡಾದಲ್ಲಿ Donald Trump ಆಯ್ಕೆ ಆಗ್ತಾ ಇದ್ದಂತೆ ಜಸ್ಟಿನ್ ಟ್ರುಡೋ ರಾಜೀನಾಮೆಯನ್ನು ಕೂಡ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು.
ಆ್ಯಂಡ್ ಜಸ್ಟಿನ್ ಟ್ರುಡೋನ ಎಷ್ಟು ಹೀಯಾಳಿಸ್ಬೇಕೋ ಅಷ್ಟು ಟ್ರಂಪ್ ಹೀಯಾಳಿಸ್ಬಿಟ್ಟಿದ್ರು.
ಹಾಂ, ಮತ್ತು ಕೆನಡಾದಿಂದ ಹ್ಯೂಮನ್ ಟ್ರಾಫಿಕಿಂಗ್, ಡ್ರಗ್ ಟ್ರಾಫಿಕಿಂಗ್ ಕೂಡ ಜಾಸ್ತಿ ಆಗುತ್ತೆ, ಜಾಸ್ತಿ ಹೋಗುತ್ತೆ, ನ್ಯಾಚುರಲಿ ಜಾಸ್ತಿ ಹೋಗುತ್ತೆ.
ಆ್ಯಂಡ್ ಕೆನಡಾಗೆ ಏಡ್ ಕೂಡ ಅಮೆರಿಕಾದಿಂದ ಹೋಗ್ತಾ ಇದೆ, ತುಂಬ ಜಾಸ್ತಿ ಹೋಗ್ತಿದೆ.
ಈಗ Donald Trump ಬಂದಮೇಲೆ ಅದರ ಮೇಲೆ ಅದು ಇಂಪ್ಯಾಕ್ಟ್ ಏನು ಅಂತಕ್ಕಂಥದ್ದನ್ನು ಕೂಡ ನೋಡ್ಬೇಕು. ಆಮೇಲೆ ಇನ್ನೊಂದಿದೆ, ಜೋ ಬೈಡನ್ ಆಡಳಿತಾವಧಿಯಲ್ಲಿ ಭಾರತ ಯಾವುದೇ ರೀತಿಯ ಫಾರಿನ್ ಪಾಲಿಸಿಯ ಸಂದರ್ಭದಲ್ಲಿ, ಈಗ ನಮ್ಮ ಕೆನಡಾದಲ್ಲಿ ನಿಜ್ಜರ್ is in Canada ಅಲ್ವಾ, ಸಿಖ್ ಖಲಿಸ್ತಾನಿ ಬಂಡುಕೋರರು ಅಮೆರಿಕಾದಲ್ಲೂ ಕೂಡ ಕುಳಿತಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮೇಲೆ ಏನಾದರೂ IB ಅಥವಾ ರಾ ಏನಾದರೂ ಮಾಡಲಿಕ್ಕೆ ಹೊರಟಾಗ ಅಲ್ಲಿನ ಸರ್ಕಾರಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ವು.
ಹ್ಮ್
Donald Trump ಬಂದಮೇಲೆ ಅದೇನಾಗತ್ತೆ, ಅದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಅಂತ ಅನ್ಸುತ್ತೆ.
ರೈಟ್. ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ? ಮೊದಲ ದಿನವೇ ಹಲವಾರು ಬದಲಾವಣೆಗಳಿಗೆ ಅವರು ಮುನ್ನುಡಿ ಬರೆದಿದ್ದಾರೆ. ನೋಡ್ತಾ ಹೋಗೋಣ. ಧನ್ಯವಾದ ಪ್ರಶಾಂತ್.
Thank you, thank you very much.
So ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.